ನೆಗೆಟಿವಿಟಿ ಒಳಗೆ ಒಂದು ಪಾಸಿಟಿವಿಟಿ ಹುಡುಕೋದು ಏನದಲ್ಲ, ಅದು ನಮ್ಮ ಹುಡುಗರಿಗೆ ಬರಬೇಕು. ತಾಯಂದ್ರದ ರೀತಿ ಒಳಗೆ ನೀವು ವಿಚಾರ ಮಾಡ್ರಿ. ನೀವೆಷ್ಟು ಸೂಕ್ಷ್ಮ ಕೂತೀರಿ ಅಂದ್ರೆ ನಾನು ನಾಳೆ ತನಕ ಮಾತಾಡಿದ್ರೆ ನೀವು ಹಿಂಗೆ ಕೂತಿರ್ತೀರಿ. ನಾನು ನಾಳೆ ತನಕ ಮಾತಾಡುವಷ್ಟು ವಿಷಯ ನನ್ನ ಹತ್ರ ಐತಿ. ಆದರೂ ಸಹಿತ ನಿಮ್ಮನ್ನು ನಾನು ಮೆಚ್ಕೊಳ್ತೀನಿ. ಯಾಕಂದ್ರೆ ನಿಮ್ಮ ತಲೆ ಐಸ್ ಫ್ಯಾಕ್ಟ್ರಿ, ನಿಮ್ಮ ತಲೆ ಐಸ್ ಫ್ಯಾಕ್ಟ್ರಿ, ನಿಮ್ಮ ಹೃದಯ ಲವ್ ಫ್ಯಾಕ್ಟ್ರಿ, ನಿಮ್ಮ ಬಾಯಿ ಶುಗರ್ ಫ್ಯಾಕ್ಟ್ರಿ, ನಿಮ್ಮ ಲೈಫ್ ಸ್ಯಾಟಿಸ್ಫ್ಯಾಕ್ಟ್ರಿ. ನಾವ್ಯಾಕೆ ನಗ್ತೀವಿ ಗೊತ್ತಾ ನಿಮಗೆ? ಅದು ನಮ್ಮ ಲಾಸ್ಟ್ ನಗು, ಅದು ಮುಂದೆ ನಗಲಿಕ್ಕೆ ಆಗೋದಿಲ್ಲ. ಈಗ ನಾ ಇಷ್ಟೆಲ್ಲ ಹಿಂಗೆ ಮಾಡಿ ಹೋಗ್ತಿರಲ್ಲ, ರಾತ್ರಿ 2:30 3:30 ಬರ್ತೀನಿ, ಕದ ಹೊಡಿಬೇಕು ನಾ. ಆಕೆ ನಾನು ಫೋನ್ ಮಾಡ್ತಾಳೆ 11:30 12 ಆದ್ಮೇಲೆ, ಇವತ್ತು ಇಲ್ಲೇ ಅದೀನಿ, ನಾ ಮಾತಾಡೋದು ಕೇಳಿ ಕತ್ತಾಳೆ. ಹೌದಾ? ಅದ್ರ ಮೇಲೆ ಮತ್ತೆ ಕಮೆಂಟ್ ಮಾಡ್ತಾಳೆ, ನೀ ಹಿಂಗೆ ಅಸಹ್ಯ ಮಾತಾಡಿದಿ ಅಂತೇಳಿ. ಇರ್ಲಿ, ನಮ್ಗೆ ಏನಾದ್ರೂ ಏನಾಗಬೇಕಾಗೈತೆ, ನಾವಿರೋದ ಅಸಹ್ಯ, ಹೌದಾ? ಆದ್ರೂ ನೀವು ಸಹಿ ಅಂದಿರಲ್ಲ, ಅದು ನಮಗೆ ಭಾರಿ ಚಲೋ. ಅಸಹ್ಯನ ಭಾಳ ಸಹಿಪ ಅಂದಾಗ ನಾನು ಹೆಂಡತಿ 11ಕ್ಕೆ ಪ್ರಶ್ನೆ ಮಾಡ್ತಾಳೆ, 11 ಆದ್ಮೇಲೆ ಕೂಳು ಅಂತಾಳ. ಅಂದ್ರೆ ಹೆಣ್ಮಕ್ಳು ಸಿಟ್ಟು ಬಂದ್ರೆ ಹಂಗೆ ಮಾತಾಡ್ತಾರ. ಪ್ರೀತಿಯಿಂದ ಊಟ ಊಟ ಉಣ್ಣಾಕ್ ಬರ್ರಿ, ಭಾಳ ಚಲೋ ಮಾತದು. ಕೂಳು ಅಂದ್ರೆ ನೋಡಬೇಕು, ಚಂದ್ರನ ವ್ಯವಸ್ಥೆ ಮಾಡ್ಯಾನೋ ಏನ್ ಮತ್ತೆ ಇಲ್ಲೇ ಮನ್ಯಾಗ ಮತ್ತೆ ಹಿಂಗ್ ವ್ಯವಸ್ಥೆ ಇರ್ತಾವ. ಆದ್ರೆ ಅದ್ರಾಗ ಒಂದು ಪ್ರೀತಿ ಇರ್ತದ. ಅದ್ರಾಗ ಒಂದು ನೀವು ನೋಡ್ರಿ, ಲಗ್ನದಾಗ ಸಣ್ಣ ಹುಡುಗರಟ್ಟ ಮೇಲೆ ಇರ್ತಾವ ನೋಡಿರ, ದೊಡ್ಡವ್ರು ಯಾರು ಮೇಲೆ ಇರೋದು. ಲಗ್ನ ಮಾಡ್ಲಿಕ್ಕೆ ಬಂದ ತಂದೆ ತಾಯಿ, ಊಟಕ್ಕೆ ಹಾಕಿದ ತಂದೆ ತಾಯಿ ಅಷ್ಟ ಮ್ಯಾಗ ಇರ್ತಾರ. ಉಳುಕು ಊಸು ಇವು ಮಾಂತೇಶನ್ ಅಂತವು. ಇವು ಏನ್ ಮಾಡ್ತಾವ ಹೇಳ್ರಿ? ಇವು ಏನ್ ಮಾಡ್ತಾವು? ಕೋಕಾ ಕೋಲಾ ತನ್ನೆ, ಒಂದ್ರಾಗ ಎರಡು ಸ್ಟ್ರಾ ಹಾಕಿದ್ನೆ, ಜಗ್ಸಿದ್ನೆ, ಜಗ್ರಿ. ದೊಡ್ಡವರೆಲ್ಲ ಕೆಳಗ್ ಕೂತಿರ್ತಾರ. ಯಾಕೆ ಕೂತಿರ್ತಾರ ಗೊತ್ತ? ಮುಗಿದಿರ್ತದ ಕತಿ, ಅದಕ್ಕೆ ಅವ ಅಂತಾರ. ಆದ್ರೆ ಈಗ ನೀವು ಅಷ್ಟಕ್ಕೆ ಬರ್ಬೇಡ್ರಿ, ಕೆಳಗ್ ಕೂತವ್ರು ಏನ್ ಮಾತಾಡ್ತಿರ್ತಾರ ನೋಡ್ರಿ ನೀವು. ಯಾರಿಗೂ ಲಕ್ಷ್ಯ ಇಲ್ಲ, ನಾನ್ ನೋಡ್ತೇನೆ. ಅವ್ರ ಹಿಂದೆ ಹೋಗಿ ಕೂತಿರ್ತೀನಲ್ಲ, ಎಂತಿಂತಾವ್ ಮಾತಾಡ್ತಿರ್ತಾರ ಗೊತ್ತಂದ್ರ. ಈ ಸೊಳೆ ಮಗ್ಗ ನಾನು ನಮ್ಮ ಅಕ್ಕನ ಮಗಳನ್ನ ತೋರಿಸಿದ್ಲು ಅಂತ ಚಂದ ನೋಡಿ ಡಾಂಬರ್ ಮಾಡ್ಕೊಂಡ್ ಬಂದ ನಮ್ಮ ಸೊಳೆ ಮಗ. ಆ ಕಡೆ ಒಬ್ಬ ಇರ್ತಾನ, ಅವನವ್ ನಮ್ಮ ಹುಡುಗಗೆ ಏನ್ ಕಡಿಮೆ ಆಗೈತಿ ಸೊಳೆ ಮಕ್ಕಳು ಕೊಡ್ಲಿಲ್ಲ ಅಂದ್ರೆ. ಇವ್ ಮತ್ತೆ ಏನ್ ಕ್ಯಾಲ್ಕುಲೇಷನ್ ಅಂದ್ರೆ, ಇನ್ನೊಂದು ಹೇಳಿ, no pair is perfect pair ಅಂತ. ನನಗೆ ಗೊತ್ತಿಲ್ಲ, ಮತ್ತೆ ಇದನ್ನ ಅನ್ಬಾರ್ದು ನಾನು ಅಂದಿನ, ಆದ್ರು ಯಾಕಂದ್ರೆ ಇಂಗ್ಲೀಷ್ನಾಗ ಅಂದಿನಿ, ನಿಮ್ಗೆ ಇಂಗ್ಲೀಷ್ ತಿಳಿಯಂಗಿಲ್ಲ ಅಂತಲ್ಲ ಅಂದಿನಿ, ಸ್ವಲ್ಪ ಕಷ್ಟ ಆದ್ರೂ ಕನ್ನಡದಾಗ ಹೇಳ್ಬಿಡ್ತೀನಿ. ಯಾವ ಗಂಡ ಹೆಂಡತಿನೂ ಮೇಡ್ ಫಾರ್ ಈಚ್ ಅದರ್ ಅಂತ ಇಲ್ಲ.
ಅವನ ಈಗ ನಾನು ನನ್ನ ಹೆಂಡತಿ ಹೊಂಟ್ರೆ ನಾವು ಸುಮಾರು 2 ಲಕ್ಷ ಹುಡುಗರು ಕಲಿಸಿದ್ವಿ, 2 ಲಕ್ಷ. ಆ ಹುಡುಗರು ನನ್ನ ಮೇಲೆ ಹೆಂಗ್ ಕಮೆಂಟ್ ಮಾಡ್ತಾರೆ, ಸರ್ ನೀವು ಇಂತಕಿನ ಯಾಕೆ ಮಾಡ್ಕೊಂಡ್ರಿ? ಆಕಿನ್ ನೋಡಿದಂಥವ್ರು ಅವ್ರು ನಿಮ್ಗೆ ಅಕ್ಕರ ತಲೆ ಕೆಟ್ಟಿದ್ದಲ್ರಿ, ಹುಚ್ಚ ಮಗನ ಮಾಡಿಕೊಟ್ಟಿರಲ್ರಿ ಅಂದ್ರೆ ನಾವು ಬರೋಬ್ಬರಿ ಪೇರ ಅಲ್ಲ ಅಂತ ಹಿಂಗ್ ಲೆಕ್ಕ ಅದು. ಹೋಗ್ಲಿ ಬಿಡ್ರಿ, ಇದು ನೀವು ಸುಳ್ಳು ಅನ್ಕೋಬಹುದು. ನಿಮ್ಮ ಮನ್ಯಾಗ ಅದನ್ನ ಹೇಳ್ಬಿಡ್ತೀನಿ ನೋಡ್ರಿ, ನಿಮ್ಮ ಮನೆಗೆ ಬರ್ತೀನಿ ನಾ ಈಗ. ಇಷ್ಟು ಮಂದಿ ಸಹೋದರಿಯರು ತಾಯಂದ್ರಿದ್ದೀರಿ, ನಿಮಗ ಆಣಿ ಮಾಡಿ ಹೇಳ್ರಿ, ಇವತ್ತರ ಆಣಿ ಮಾಡಿ ಇವತ್ತು ಹೇಳ್ರಿ, ನಿಮಗ ಮಗನ್ ಕಂಡ್ರೆ ಪ್ರೀತಿಯೋ ಮಗಳನ್ ಕಂಡ್ರೆ ಪ್ರೀತಿ? ಮೇಡಮ್ ಬರ ಬರ ಇಲ್ಲಿ ಹೇಳ್ತಾರೆ ಹೇಳ್ರಿ. ಏನ್ರಿ ಮರ ಉತ್ತರನ ಇಲ್ಲಲ್ಲ, ಹೌದಿಲ್ರಿ? ತಾಯಂದ್ರಿಗೆ ಮಗನ್ ಕಂಡ್ರೆ ಪ್ರೀತಿ. ಈ ಕಡೆ ಕುಂತಾವಲ್ಲ ನಮ್ಮ ಇವರಿಗೆ ಮಗಳ ಕಂಡ್ರೆ ಪ್ರೀತಿ. ಯಾಕೆ ಹಿಂಗ ನಮಗ್ ಗೊತ್ತಿಲ್ಲ, ಯಾಕೆ ಹಿಂಗ ನಮಗ್ ಗೊತ್ತಿಲ್ಲ, ಹೌದಾ? ಈಗ ನಿಮ್ಮ ಮನೆಗೆ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ಈಗ ಅಕಸ್ಮಾತ್ ನೀವು ನಿಮ್ಮ ಮಗಳನ್ನ ಸಿಟ್ಟಿಗೆ ಎಬ್ಸಿದ್ರೆ ಆಕೆ ತಮ್ಮ ಅಪ್ಪನ ಹತ್ರ ಹೋಗಿ, ಅರ್ಥಾತ್ ನಿಮ್ಮ ಮನೆಯವರ ಹತ್ರ ಹೋಗಿ, ಅಪ್ಪ ಈಕಿನ ಯಾಕೆ ಮಾಡ್ಕೊಂಡಿ ಅಂದಾರಿಲ್ಲ? ಚಪ್ಪಾಳೆ ಹೇಳ್ರಿ ಮತ್ತೆ ಅಂದಾರ ಅಂದ್ರೆ ನೀವು ಮತ್ತೆ ಅದ್ರ ಮೇಲೆ ನೀವು ಅರ್ಥ ಮಾಡ್ಕೋಬೇಕು, ನೀವು ಬರೋಬ್ಬರಿ ಪೇರಲ್ಲ ಅಂತೇಳಿ. ಗಣ ಮಕ್ಳು ಹೆಂಗ್ ಮಾತಾಡ್ತಾರೆ ತೋರಿಸ್ಬಿಡ್ತೀನಿ ಅದನ್ನು. ತಂದೆ ಭಾಳ ಅಂದ್ರೆ ಹೆಂಡತಿ ಮೇಲೆ ಯಾವಾಗ ಸಿಟ್ಟು ಕೇಳ್ತಾನೆ ಹೇಳಿ, ರೊಕ್ಕ ಹೆಚ್ಚು ಕೇಳಿದಾಗ ಸಿಟ್ಟು ಕೇಳ್ತಾನೆ. 20,000 ನೀನು 20 ಏನ್ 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 ಲಗ ಹೊಡಿತಿದ್ದೆ ಮೊನ್ನೆ 20,000 ಕೊಟ್ಟು ಮತ್ತೆ 5,000 ಹೆಚ್ಚಿಗೆ ಕೊಡೋದು. ಏ ಎಲ್ಲೈತಿ ಬುದ್ಧಿ, ಇವ ಮಗ ಅಲ್ಲೇ ನಿಂತಿರ್ತಾನ, ಕರೆಕ್ಟ್ ರೀ? ತಂದೆ ಹೊರಗೆ ಹೋದ್ಮೇಲೆ ಮಗ ಹೆಂಗ್ ಮಾತಾಡ್ತಾನ ತೋರಿಸ್ರು. ಯಾವ ನೀ ಹೇಳ್ಬೇಕು ಬೇ, ಖರ್ಚು ಭಾಳ ಆಗೈತೆ ಅಂತ ಹೇಳ್ಬೇಕು. ಲೇ ನೀ ಎಲ್ಲೇ ಐತೆ ಅಲ್ಲಿ ಒದರ್ಬೇಕು, ಸಧ್ಯನೇ ಇಲ್ಲ ನಮ್ಮ ಇದ್ರಾಗ. ನಮ್ಮ ಈ ಕೌಟುಂಬಿಕ ವ್ಯವಸ್ಥೆ ಒಳಗೆ ನಾವು ಆ ರೀತಿ ಬಂದೀವಿ. ಬಟ್ ಗಣಪನ ಸಂಸಾರ ಹಂಗಲ್ಲ, ಎಲ್ಲರನ್ನೂ ಒಂದ ಕಡೆ ಕೂಡಿಸ್ಕೊಂಡು ಹೋಗುವಂತ ಒಂದು ಬಹಳ ವಿಶೇಷವಾದಂತ ಹೇಳ್ತೀವಿ. ಮಂಗ್ಯಾನ್ ಹೇಳ್ಬೇಕ, ಏನು ಹಗಲೆಲ್ಲ ಏನ್ ಕೇಳ್ತೀರಿ? ಆದ್ರೆ ಮಂಗ್ಯಾನ್ ನೀವು ಯಾಕೆ ಕೇಳ್ತೀರಿ ಅಂದ್ರ, ಇವತ್ತೊಂದು ಬಾಳೆಹಣ್ಣು ತಿಂದ್ರೆ ಈಗ ನಮ್ಮ ಓಣ್ಯಾಗ ಕಡಿಮೆ ಆಗ್ಯಾವು. ಅವಾಗ ನಾನು ನೋಡಿನಲ್ಲ ಸಿಕ್ಕಾಪಟ್ಟೆ ಜಗಳ, ಹಿಂಗ್ ಹಿಂಗ ಅವು ನಮ್ಮ ಬಿಡಿ ಅಂಗಡಿನೂ ಕಡಿಮೆ ಆಗ್ಯಾವ ಅಂತ ಅನ್ಕೋತೀನಿ. ಅವಾಗ ಹಿಂಗ್ ಬಿಡಿ ಅಂಗಡಿ ಮೇಲೆ ತಿಂದು ಹಿಂಗ್ ಹಿಂಗ್ ಸಿಪ್ಪಿ ಹೋಗ್ಯದ ಹಿಂದ, ಅಂದ್ರೆ ಹಿಂದ ರೋಡು ನಾವು ಏನ್ ನೋಡೇ ಹೋಗಿದೀವಿ ಅಂತ.
ಈ ಬಸ್ನಾಗ ಉಗುಳ್ತಾರ ನೋಡ್ರಿ ನೀವು, ಬಸ್ನಾಗ ಉಳಿದ್ಕೊಂಡು ಒಬ್ಬ ಅಂದ, ನೋಡಿ ಉಗುಳ್ರಿ ಅಂತ ನೋಡಿ ಮತ್ತೆ ಉಗುಳಿದ ನಾವು. ಕನ್ನಡ ಶಬ್ದನ ಹಂಗಲ್ಲ, ಏನ್ ಮಾಡ್ಬೇಕು? ಇಲ್ಲಿ ಗಾಡಿಯನ್ನು ನಿಲ್ಲಿಸಬಾರ್ದು, ಮಲಗಿಸ್ತಾರೆ. ಬಿಡಿ ಸೇದಬಾರ್ದು, ಸಿಗರೇಟ್ ಸೇದ್ತಾರೆ. ನಮ್ಮಂದಿ ಹಂಗ ನಾವು ಸಿಪ್ಪಿ ಒಗಿಬಾರ್ದು, ಬಡ್ದತನ ಬಡದತನ ಬಿಡ, ರೈಟ್ ಹೇಳ. ಹೆಂಗ್ರಿ ಇದು ಹಿಂಗಾದ್ರೆ? ಆಮೇಲೆ ಇನ್ನೂ ಒಂದಿಷ್ಟು ಮಂದಿ ನೋಡಿನ, ಆ ಬಾಳೆಹಣ್ಣಿನ ಸಿಪ್ಪಿ ಮಂದಿ ಬೆಳ್ಕಂಡೆ ಹೋಗ್ಯದ ಹಿಂಗ ಬಿತ್ತಲೇ ಅದು ಅಂತ ಬಿಡ್ಬೇಕು ನಾವು. ಅದಕ್ಕೆ ನಮ್ಮ ಮಂಗ್ಯಾನ ಎಕ್ಸಾಂಪಲ್ ಹೇಳ್ತಿದ್ದೆ. ಒಬ್ಬ ಮಂಗ್ಯ ಸಾಕ್ಯಾನ ನಮ್ಮ ಗೆಳೆಯ, ಅವ ಒಂದು 10 ದಿವಸ ಆಮೇಲೆ ನನ್ ಕರೆದ, ಮಸ್ತರ್ ಬೈಲಿ ಅಂದ. ಯಾಕೆ ಹೋದ್ನೆ? ಮಂಗ್ಯ ತಂದೀನಿ ಅಂದ. ಒಳಗೆ ಹೋದೆ, ಮಂಗ್ಯ ಕುಂತಿತ್ತು. ನಾನು ನೋಡ್ತೀರಿ ಅದು, ನಾನು ನೋಡಿ ಏನು ಮಾಡ್ಬೇಕದು? ಮಾಡ್ತೀವಿ, ಹಿಂಗ್ಯಾಕೆ ಮಾಡುತ್ತಿದ್ದೆ ಅನ್ನಿ. ಅದ ಸಮಸ್ಯೆ ಆಗೈತೆ ಓ ಮರ್ಯ ಅಂದವ. ಏ ನನ್ನ ಅಡ್ರೆಸ್ ವೈದ್ಯಪ್ಪ, ನಾ ಡಾಕ್ಟರ್ ಅಲ್ಲ ಅಂದೆ. ಅಲ್ಲಿ ಏನು ಮಾಡೋನು ಅಂದ. ದವಾಖಾನೆ ಕರ್ಕೊಂಡು ಹೋಗ್ಬಾ ಅಂದೆ. ಬಸ್ ಸ್ಟ್ಯಾಂಡ್ ಹತ್ರ ದವಾಖಾನೆ ಐತಿ, ನೆನಪಿರ್ಲಿ. ಅಲ್ಲಿ ಗಡ್ಡಿ ಡಾಕ್ಟರ್ ಇದ್ರು ಅವಾಗ, ಗಡ್ಡಿ ಅಂತ ಡಾಕ್ಟರ್ ಇದ್ರು. ಅವ್ರ ಮುಂದೆ ಮಂಗ್ಯಾನ್ ಕುಂದ್ರಿಸಿದ್ವಿ. ಅದು ಮಂಗ್ಯ ಡಾಕ್ಟರ್ ನೋಡ್ತೀವಿ, ನೋಡಿ ಮಾಡ್ತೀವಿ. ನಮಗೆ ಹೇಳೋ ಸಮಸ್ಯೆ ಆಗಲಿಲ್ಲ, ಅವ್ರು ಕೇಳೋ ಸಮಸ್ಯೆ ಆಗಲಿಲ್ಲ. ಹಿಂಗೆ ಮಾಡತ್ ನೋಡ್ರಿ, ಏನು ಮಾಡ್ತೀರಿ ಮಂಗ್ಯಾನ? 2 ದಿವ್ಸ ಬಿಟ್ಟು ಹೋಗಂದ್ರು. 2 ದಿವ್ಸ ಮಂಗ್ಯಾನ್ ಬಿಟ್ವಿ. ಅದು ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ಡಿಸ್ಟರ್ಬ್ ಮಾಡ್ಲಿಕ್ಕೆ ಬಿಡ್ತದೆ. ಯಾರೇ ಬರಲಿ ಅಲ್ಲಿ ಮಾಡೋದು. ಅವ್ರು ನನಗೆ ಫೋನ್ ಮಾಡಿದ್ರು, ವೈದ್ಯ ಎಲ್ಲದಿ ಅಂತ. ಕಾಲೇಜ್ನಾಗ ಅದೀನಿ, ಬಾ ದೊಡ್ಡ ಶಣೆ ಆಗ್ಬೇಡ ಅಂದ್ರು. ಸರ್ ಮಂಗ್ಯ ಸುಧಾರಿಸೈತನೋ ಅಂದೆ. ಸುಧಾರಿಸಿಲ್ಲ ವೈ ಬಾ ಅಂದ್ರು. ನಂದರ ಅಲ್ಲದು. ನಾ ಇವಂಗೆ ಫೋನ್ ಮಾಡಿದೆ, ಬಾ ಲೇಪ ಎಲ್ಲಿದೆ ಅಂದೆ. ಏ ಸುಧಾರಿಸಿದನು ಅಂದ. ಮತ್ತು ದೊಡ್ಡ ಶಣೆ ಸಬರ ಬಾ ಅಂದೆ. ಇಬ್ರು ಕೂಡ ಹೊಂಟ್ವಿ. ಅಲ್ಲಿ ಮಲ್ಲಮ್ಮನ ಥಿಯೇಟ್ರ್ ಇತ್ತು ಅವಾಗ, ಅದ್ರ ಕುದುರೆ ಮೇಲೆ ಕುಂತಿತ್ತದ. ಹಿಂಗೆ ಕುಂತು ನಮ್ಮನ್ನು ನೋಡ್ತೀವಿ, ಮಾಡ್ತೀವಿ. ಅಯ್ಯೋ ನಾವು ಸುಧಾರಿಸಿಲ್ಲ ಸೊಳೆ ಮಗನ. ಒಳಗೆ ಹೋದ್ವಿ. ಡಾಕ್ಟರ್ ಅಂದ್ರು, ಮಂಗ್ಯ ಸುಧಾರಿಸೋದಿಲ್ಲ, ಮತ್ತೆ ಏನು ಮಾಡ್ಬೇಕು ಡಾಕ್ಟರ್ ಅಂತ. ಎಲ್ಲರ ಬಿಟ್ಟು ಬರ್ರಿ ಅದನ್ನ. ನಾ ನಮ್ಮ ಗೆಳೆಯ, ಎಲ್ಲರ ಬಿಟ್ಟು ಬಾಲಿ ಅದನ್ನ. ಇಲ್ಲೋ ಮಸ್ತರ, ಮೊನ್ನೆ ಬಿಟ್ಟು ಬಂದಿದ್ನೆ, ಅದ ನಂಗೆ ದಾರಿ ತೋರಿಸಿ ಕರ್ಕೊಂಡ್ ಬಂದೈತಿ ಅಂದ. ಮತ್ತು ಡಾಕ್ಟರ್ ಹಿಂಗಾಗೈತಿ ಅಂದೆ ನಾ. ಏ ಹಂಗಾರೆ ಇನ್ನೊಂದು ಕೆಲಸ ಮಾಡ್ಬೋದು ನೀವು, ಕೊಂದು ಬಿಡ್ರಿ ಮಂಗ್ಯಾನ. ನಾವು ಅಲ್ಲಿ ಅಂದೆ. ಅವತ್ತು ಶನಿವಾರ ಮತ್ತೆ ಬೇರೆ. ಆದ್ರೆ ನಮ್ಮ ಗೆಳೆಯ ಭಾಳ ಅನಾಹುತದನ್ರಿ ಅವ. ಮಸ್ತರ, ನಾವು ಕೊಂದ್ರೆ ಪಾಪ ಬರುತ್ತೆ, ಅದು ಆತ್ಮಹತ್ಯೆ ಮಾಡ್ಕೊಳಂಗೆ ಮಾಡಿಬಿಡ್ತೀನಿ ಅಂದ. ಆತ್ಮಹತ್ಯೆ ನಂದಲ್ಲಲ್ಲ, ಮಾಡನ್ನೆ. ಕಟಿಂಗ್ ಅಂಗಡಿಗೆ ಹೋಗಿ ಎರಡು ಕತ್ತಿ ಮಸ್ಕೊಂಡು ಬಂದ್ವಿ. ಮಂಗ್ಯಾನ್ ಕುಂದ್ರಿಸಿವಿ ಟೇಬಲ್ ಮ್ಯಾಗ ಕುಂತೇವು. ಅದ್ರ ಕೈಯಾಗ ಒಂದು ಕತ್ತಿ ಕೊಟ್ವಿ. ಎಷ್ಟು ಸೈಲೆಂಟ್ ಅಲ್ರಿ ಮರಿ.
ನನ್ನ ಕೈಯಾಗ ಒಂದು ಕತ್ತಿ, ಮಂಗ್ಯನ ಕೈಯಾಗ ಒಂದು ಕತ್ತಿ, ಇವನ್ ಕೈಯಾಗ ಒಂದು ಕತ್ತಿ, ನಾ ಒಂದು ಕತ್ತಿ, ಹಿಂಗೆ ನಿಂತೀವಿ. ಸಾಯ್ತ್ ನೋಡ ಅಂದ, ಕೊಂದ್ ಬಿಡ ಅನ್ನೆ. ಇವ ಹಿಂಗ ಮಾಡ್ದ, ಮಂಗ್ಯನು ಹಿಂಗ ಮಾಡ್ತು, ಅವ ಹಿಂಗ ಮಾಡ್ದ, ಅದು ಹಿಂಗ ಮಾಡ್ತು. ಸಾಯ್ತ್ ನೋಡ ಮಸ್ತರ್ ಅಂದ, ಕೊಂದ್ ಬಿಡ ಅನ್ನೆ. ಇವ ಮಾಡ್ದ, ಮಂಗ್ಯ ಕತ್ತಿ ಕೆಳಗಿಡ್ತ. ಆಹಾ ಅಂತ. ಅದು ಯಾಕೆ ಹೇಳಿದೆ ನಾನು? The civic sense the monkey has got is enough ಅಂತ. ಅವಕ್ಕೂ ಸಹಿತ ಅದು ಸಿವಿಕ್ ಸೆನ್ಸ್ ಇರ್ತಾವಂತ. ಅದಕ್ಕೆ ಸಾಕ್ರಿ, ಸಾಕಮ್ಮ. ರೈಟ್. ಇಲ್ಲೇ ಇರ್ತೀನಿ, ಯಾವಾಗಾದ್ರೂ ಬರ್ತೀನಿ, ಮಾಂತೇಶ್ ಹಿಡ್ಕೊಂಡ್ ಬರ್ತಾನೆ, ಇಲ್ಲೇ ಅಡ್ಡಾಡ್ತಿರ್ತೀನಿ ಯಾವಾಗನ. ಆದ್ರೆ ಸ್ವಲ್ಪ ಕೇಳೋದು ಬರ್ರಿ ಸರ್ ಅನ್ರಿ, ಖಾಲಿ ಇದ್ರ ಬಾ ಅನ್ಬೇಡ್ರಿ. ನೀವು ಅಂದಿದ್ದಲ್ಲ, ಸುಮ್ಮನೆ ಎಲ್ಲೋ ನೆನಪು ಮಾಡ್ಕೊತಿರ್ತೀರಿ. ಕೆಲವೊಂದು ಕನ್ನಡ ಶಬ್ದ ಭಾರಿ ಅನಾಹುತ ಇರ್ತಾವೆ. ಸತ್ರು ನಿಮ್ಮ ಮನೆಗೆ ಬರಂಗಿಲ್ಲ ಅಂತಾರೆ. ನೀ ಯಾಕೆ ಬರ್ತೀವಿ? ನಾವೇ ಬರ್ತೀವಿ ನಿಮ್ಮ ಮನೆಗೆ ಸತ್ರ. ಏನು ಜಗಳಾಡ್ಬೇಕಾದ್ರೆ ನೋಡ್ಬೇಕ್ರಿ ನೀವು ಹಾಸ್ಯನ. ನೀವು ಯಾರು ಹುಡುಕೋದಿಲ್ಲ, ನಾ ಹುಡುಕ್ತೇನೆ. ಸತ್ರು ನಿಮ್ಮ ಮನೆಗೆ ಬರಬೇಡ, ನಾನು ನಿಮ್ಮ ಮನೆಗೆ ಬರ್ತೀನಿ. ಸೆಡ್ದೋಗಿರ್ತೀಯಲ್ಲ ಇಲ್ಲಿ, ನಿನ್ನ ಮಾರಿ ನೋಡೋದಿಲ್ಲ ಸತ್ರು ಅಂತ. ನೀ ಯಾಕೆ ನೋಡ್ತೀವೋ ಮರೆ, ಜಗ್ಗಿ ಮಂದಿದಾರ ನೋಡೋರು. ಕೆಲವೊಬ್ರು ನೋಡ್ಬೇಕು, ಏನ್ ಮಾಡ್ತೀವಿ ಭಾಳ ಅಂದ್ರೆ, ಏನ್ ಮಾಡ್ತೀಯ ಭಾಳ ಅಂದ್ರೆ ಕೊಲ್ತಿದ್ದಿ, ಅದ ಲಾಸ್ಟ್ಲೇ, ಮತ್ತೇನು ಮಾಡಕ್ ಸಾಧ್ಯ ಐತದ? ಅವು they are regular ಇವು. ಅವು ನಮ್ಮಲ್ಲಿ ನನಗೆ ಇವತ್ತಿಗೂ ನೆನಪೈತೆ. ಫೋನು ಸುಳ್ಳು ಹೇಳಿದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಈಗ ನಮಗೆಲ್ಲ ಮೊಬೈಲ್ ಬಂದವು, ಬಡ ಬಡ ನಮ್ಮ ಬ್ಯಾಸರದಾಗ ಹಿಂಗೆ ಇಟ್ಕೊಂಡು ಹೊಂಟು ಬಿಡ್ತೀವಿ. ಅದು ಬಂದಿರಲಿ ಬರ್ದ ಇರಲಿ ನಡೀತೈತೆ ನಮಗೆ. ಬಂದಿದ್ರು ಅಷ್ಟೇ, ಬರ್ಲಿದ್ರು ಅಷ್ಟೇ, ನಾವು ಹೊರಗೆ ಹೋಗಿವಂತ ಅವ್ರ ತಲೆಯಾಗ ಬರೋದು. ಆದ್ರೆ ಇದ ಒಂದು 15-20 ವರ್ಷ ಕೆಳಗೆ ಇರಲಿಲ್ಲ. ಅವಾಗ ಲ್ಯಾಂಡ್ಲೈನ್ ಇತ್ತು, ಕರೆ ಮಾರಿದು. ನಾವ ಶಾಪುರಪೇಟೆಯಾಗ ನಮ್ಮ ಬೇನ್ ಮುರಿದ ಮನ್ಯಾಗ ಒಂದು ಇತ್ತು ಅದು. ಅಧ್ಯಕ್ಷರ ಮನ್ಯಾಗ, ಪಿಳ್ಳೆಯವ್ರ ಮನ್ಯಾಗ ಇತ್ತೆಲ್ಲ ಗೊತ್ತಿಲ್ಲ, ನಾನು not sure. ಅವ್ರ ಮನೆ ಮುಂದೆ ನಿಂತು ನೋಡ್ತಿದ್ವಿ ನಾವು. ಅವ್ರ ಅಧ್ಯಕ್ಷರಾಗಿದ್ರಲ್ಲ, ಕರೆ ಮಾರಿದ ಹೆಂಗೆ ಮಾತಾಡ್ತಾರ ಅಂತ ನೋಡ್ತಿದ್ವಿ ನಾವು. ಅದು ಈ ಕಡೆ ದೊಡ್ಡದು, ಈ ಕಡೆ ಸಣ್ಣದು, ಅವಕ್ಕೆಲ್ಲ ಹೋಲ್ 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 ಇರ್ತಿತ್ತು. ಯಾರು ಇಲ್ಲ ಹಿಂಗೆ ತಿಳ್ಕೊತಿದ್ವಿ ನಾವು. ಅದು ಟರ್ರ ಅನ್ಕೊಂಡು ಗಾಬರಿ ಆಗ್ಬಿಡೋದು. ಈ ಟೆಲಿಫೋನು ನಮ್ಮ ಸರ್ ಮನೆಗಿತ್ತು. ಅವರು ಹಗಲೆಲ್ಲ ಅವ್ರದೊಂದು ಏನಂದ್ರೆ ಮಂದಿಗೆ ಅರ್ಥ ಆಗ್ಬೇಕು ಏನಂತ ಫೋನ್ ಬಂದೈತೆ ಅಂತೇಳಿ. ಅದಕ್ಕೆ ಯಾವತ್ತಲ ಕದ ಹಾಕಿರ್ತಿದ್ರು ಅವರು. ಯಾರ ಕದ ಹೊಡೆದ್ಕೊಂಡು ಕದ ತೆಗಿತಿದ್ದಿಲ್ಲ ಅವರು, ಫೋನ್ ಎತ್ತಿದ್ರು. ಅಂದ್ರೆ ಬಂದವಂಗ ಅರ್ಥ ಆಗ್ಬೇಕು, ಇವ್ರು ಫೋನ್ನೇ ಮಾತಾಡಕುಂತಾರ ಅಂತೇಳಿ. ಒಮ್ಮೆ ಹಿಂಗ ಮಾಡ್ಯಾರ, ಯಾವನೋ ಕದ ಹೊಡೆದ, ಇವ್ರು ಫೋನ್ ಎತ್ತಿ ಮಾತಾಡಕ್ಕೆ ಚಾಲೂ ಮಾಡಿಬಿಟ್ರು. ಅವ ಒಳಗೆ ಬಂದ, ಇವರು ಫೋನ್ ಬಂದಿಲ್ಲ ಏನಿಲ್ಲ, ಸುಮ್ಮನೆ ತಡ್ರಿ ಒಂದು ನಿಮಿಷ, ಬನ್ನಿ ಯಾರು ಬನ್ನಿ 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 ಒಳಗೆ ಬನ್ನಿ. ಅವ ಹಿಂಗೆ ಹಿಂಗೆ ಪಾಪ ಫೋನ್ನೇ ಮಾತಾಡಕುಂತಾರ ತಾವ. ಇವ ಹಂಗೆ ಚಾಲೂನ ಮಾಡಿಬಿಟ್ಟ. ಮೊನ್ನೆ CM ಹೇಳೀನಿ, 4 ಲಕ್ಷ ಸ್ಯಾಂಕ್ಷನ್ ಮಾಡ್ಯಾರ, ಈಗ 2 ಲಕ್ಷ ಕೊಟ್ಟು ಕಳ್ಸ್ಯಾರ, ಇನ್ನು 2 ಲಕ್ಷ ನೆಕ್ಸ್ಟ್ ವೀಕ್ನಾಗ ಕೊಡ್ತಾರ. ಇವ ಪಾಪ ಗಾಬರಿ ಆಗ್ಬಿಟ್ಟಾನ, ಬಗಲ ಚೀಲ ಹಾಕೊಂಡು ಇದು ಬಂದೈತೆ ಪಾಪ. ಇವ 2 ಲಕ್ಷ 4 ಲಕ್ಷ ಅವಾಗಿನ ಕಾಲಕ್ಕೆ ದೊಡ್ಡದು.
ಈಗಿನ ಕಾಲಕ್ಕೆ ಅಲಕ್ಷ ಅದು, ಅವಾಗಿನ ಕಾಲಕ್ಕೆ ಭಾಳ ದೊಡ್ಡದು. ಇವ ಗಾಬರಿ ಹಿಂಗ ನಿಂತಾನ, ಏ ಕೂಡ್ಬರ್ರಿ ಕೂಡ್ಬರ್ರಿ ಅಂತಾನೆ. ಇಲ್ಲ, ಮೊನ್ನೆ CM ಭೇಟಿ ಆದ್ಮೇಲೆ ಪ್ರೈಮ್ ಮಿನಿಸ್ಟರ್ ಜೊತೆ ಒಂದು ಅಪಾಯಿಂಟ್ಮೆಂಟ್ ತಗೋತೀನಿ ಅಂತ ಹೇಳ್ಯಾರ. ಅವ ಇನ್ನೂ ಗಾಬರಿ, ಹ್ಞೂ ಎಲ್ಲೂ ಸೊಳ್ಮಗಪ್ಪ ಇವ ಅಂತವ. ಎಷ್ಟಂತ ಮಾತಾಡ್ತೀರಿ ಸುಳ್ಳು. ಕಡೆಗೆ ಏನು ಮಾಡ್ದ ಗೊತ್ತನ್ರಿ? ಫೋನ್ ಇಟ್ಟ. ಅವ್ನು ಕೇಳ್ದ, ಎದಕ್ಕೆ ಬಂದಿರಿ ಅಂದ. ಅದಕ್ಕೆ ಅವ ಹೇಳ್ದ, ಏನಿಲ್ಲ, ನಿಮ್ಮ ಫೋನ್ ಡೆಡ್ ಇತ್ತು ಅಂತ ಕಂಪ್ಲೇಂಟ್ ಇತ್ತು, ನೋಡಕ್ಕೆ ಬಂದೀನಿ ಅಂದ ಅವ. ಅವಾಗ ಫೋನ್ ಡೆಡ್ ಆಗೋದು ಭಾಳ ಮಜಾ ಇತ್ತು. ಇವತ್ತು ಫೋನ್ ಡೆಡ್ ಆಗೋದಿಲ್ಲ, ನಾವೇ ಡೆಡ್ ಆಗಬೇಕು. ನಾವು ಡೆಡ್ ಆದಮೇಲೆ ಮನೆಗೆ ಹೋಗ್ತಾವ. ಇವ ಹೋಗ್ಯಾನ ಬರ್ರಿ ಅಂತಂತೇಳಿ. ಅದಕ್ಕೆ ಏನಾಗೈತ್ರ ಸಹಿತ ಭಾಳ ಒಬ್ಬ ತಲೆ ಮೇಲೆ ಎಂಟ ಕೂದಲಿದ್ದು. ಈ ಪ್ರತಿಭಾ ಪುರಸ್ಕಾರ ಹೇಳ್ತೀನಿ, ನಮ್ಮಲ್ಲಿ ಹುಡುಗರು ಭಾಳ ಶಾಣ್ಯರಿರ್ಬೇಕು. ಯಾಕಂದ್ರೆ ಇಷ್ಟು ಶಾಣ್ಯರಿರ್ಬೇಕಲ್ಲ, ಏನೇ ಒಂದು ವಿಚಾರ ಮಾಡಿದ್ರೆ ಸಹಿತ ಒಬ್ಬ ತಲೆ ಮೇಲೆ ಎಂಟ ಕೂದಲಿದ್ವು, ಎಣಿಸ್ಬೋದು. ಅವ ಕಟಿಂಗ್ ಅಂಗಡಿಗೆ ಹೋದ. ಬಾರ್ಬರ್ ವಾಸ್ ಶಾಕ್ಡ್. ಬಾರ್ಬರ್ಗೆ ಮಜಾ ಅನಿಸ್ಬಿಡ್ತು. ಅವ ಇಂಗ್ಲೀಷ್ನಾಗ ಮಾತಾಡಿದ barber, "Shall I cut your hair or shall I count your hair?" ಅಂದ ಅವ. ನಿಮ್ದು ಕೂದಲ ಕತ್ತರಿಸ್ಬೇಕು ಏನು ಎಣಿಸ್ಬೇಕು ಅಂದ ಅವ. ಎಷ್ಟು ಚಂದ ಉತ್ತರ ಹೇಳತ್ತಾನ್ರಿ ಅವ. "Don't cut and don't count, just colour it" ಅಂದ ಅವ. ಅಂದ್ರೆ ನಾ ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನೆಗೆಟಿವಿಟಿ ಒಳಗೂ ಒಂದು ಪಾಸಿಟಿವಿಟಿ ಹುಡುಕೋದು ಏನದಲ್ಲ, ಅದು ನಮ್ಮ ಹುಡುಗರಿಗೆ ಬರಬೇಕು. ತಾಯಂದ್ರದ ರೀತಿ ಒಳಗೆ ನೀವು ವಿಚಾರ ಮಾಡ್ರಿ. ನೀವೆಷ್ಟು ಸೂಕ್ಷ್ಮ ಕೂತೀರಿ ಅಂದ್ರೆ, ನಾನು ನಾಳೆ ತನಕ ಮಾತಾಡಿದ್ರೆ ನೀವು ಹಿಂಗೆ ಕುಂದಿರ್ತೀರಿ. ನಾನು ನಾಳೆ ತನಕನೂ ಮಾತಾಡುವಷ್ಟು ವಿಷಯ ನನ್ನ ಹತ್ರ ಐತಿ. ಆದರೂ ಸಹಿತ ನಿಮ್ಮನ್ನು ನಾನು ಮೆಚ್ಕೊಳ್ತೀನಿ. ಯಾಕಂದ್ರೆ ನಿಮ್ಮ ತಲೆ ಐಸ್ ಫ್ಯಾಕ್ಟ್ರಿ, ನಿಮ್ಮ ತಲೆ ಐಸ್ ಫ್ಯಾಕ್ಟ್ರಿ, ನಿಮ್ಮ ಹೃದಯ ಲವ್ ಫ್ಯಾಕ್ಟ್ರಿ, ನಿಮ್ಮ ಬಾಯಿ ಶುಗರ್ ಫ್ಯಾಕ್ಟ್ರಿ, ನಿಮ್ಮ ಲೈಫು ಸ್ಯಾಟಿಸ್ಫ್ಯಾಕ್ಟ್ರಿ. ನಮಸ್ಕಾರ, ಧನ್ಯವಾದ.
ಈ ಒಂದು ವೇದಿಕೆಯಲ್ಲಿ ತಮ್ಮ ಒಂದಷ್ಟು ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಂತಹ ಪ್ರೊಫೆಸರ್ ಅನಿಲ್ ವೈದ್ಯ ಗುರುಗಳಿಗೆ ಧನ್ಯವಾದಗಳು. ಈಗ ಕುಮಾರಿ ಆದ್ಯಾ ಪೂಜಾರ್ ಈ ಮಗುವಿನಿಂದ ಒಂದು ನೃತ್ಯ. ಕುಮಾರಿ ಆದ್ಯಾ ಪೂಜಾರ್.